ಅನಾರೋಗ್ಯದಿಂದ ನಿಧನರಾಗಿರುವಂಥ ಕ್ರಿಶ್ಚಿಯನ್ ಕ್ಯಾಥೋಲಿಕ್ ಧರ್ಮಗುರು ಪೋಪ್ ಇವರ ಅಂತ್ಯಕ್ರಿಯೆ ಅಂತಿಮ ವಿಧಿವಿಧಾನ ಅಂತೇಳಿದರೆ ಅಂತಿಮ ಮುದ್ರೆ ಮೂಲಕ ಧರ್ಮಗುರು ಪೋಪ್ ಫ್ರಾನ್ಸಿಸ್ ಅವರ ಅಂತ್ಯಕ್ರಿಯೆ ಇಂದು ನೆರವೇರಿದೆ. ಸೇಂಟ್ ಪೀಟರ್ಸ್ ಬೆಸಿಲಿಕಾದಿಂದ 4 ಕಿಲೋಮೀಟರ್ ದೂರದಲ್ಲಿರುವಂಥ ರೋಮನ್ನ ಬೆಸಿಲಿಕಾ ಡಿ ಸಾಂತಾ ಮಾರಿಯಾ ಮ್ಯಾಗಿಯೋರ್ ಹಾಗೆಯೇ ಹಲವಾರು ವಿಶ್ವ ನಾಯಕರ ಸಮ್ಮುಖದಲ್ಲಿ ಅಂತ್ಯಕ್ರಿಯೆ ನಡೀತು. ಈವರೆಗೆ ಲಕ್ಷಾಂತರ ಜನ ಪೋಪ್ ಫ್ರಾನ್ಸಿಸ್ ಅವರಿಗೆ ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. ಇಂದು ಅಂತ್ಯಕ್ರಿಯೆ ನೆರವೇರಿದೆ. ಅರ್ಜೆಂಟೀನಾದ ಪೋಪ್ ಸೋಮವಾರ ತಮ್ಮ 88ನೇ ವಯಸ್ಸಿನಲ್ಲಿ ಪಾರ್ಶ್ವವಾಯುಗೆ ಒಳಗಾದ ನಂತರ ನಿಧನ ಹೊಂದಿದ್ರು. ಇವತ್ತು 1.4 ಶತಕೋಟಿ ಸದಸ್ಯರನ್ನು ಹೊಂದಿರುವಂಥ ರೋಮನ್ ಕ್ಯಾಥೋಲಿಕ್ ಚರ್ಚ್ಗೆ ಯೋಜಿತ ಪರಿವರ್ತನೆಯ ಅವಧಿಯನ್ನು ಪ್ರಾರಂಭಿಸಿತು. ಇದು ಪ್ರಾಚೀನ ಆಚರಣೆ, ಆಡಂಬರ ಮತ್ತು ಶೋಕದಿಂದ ಗುರುತಿಸಲ್ಪಟ್ಟಿದೆ. ಫೆಬ್ರವರಿಯಲ್ಲಿ ಡಬಲ್ ನಿಮೋನಿಯಾದಿಂದ ಬಳಲ್ತಾ ಇದ್ದಂಥ ಫ್ರಾನ್ಸಿಸ್ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಬಳಿಕ ಚೇತರಿಸಿಕೊಂಡು ಆಸ್ಪತ್ರೆಯಿಂದ ಬಂದ ನಂತರ ಸೋಮವಾರ ನಿಧನ ಹೊಂದಿದ್ರು.
Alle ore 7 Pellegrino di speranza, guida e compagno di cammino verso la grande.